Yes
ಇಂಡಸ್ಟ್ರಿಯಲ್ಲಿ ಶೆಟ್ಟಿಗಳ ಹವಾ ಜಾಸ್ತಿ ಇದೆ ಅಂತ ಹೇಳ್ತಾರೆ, ಏನ್ ಹೇಳ್ತೀರಾ ಅಂತ ಹೇಳಿ?
yes yes
ಶೆಟ್ಟಿಗಳ ಹವಾ ಜಾಸ್ತಿ ಇದೆ ಅಂತ ಹೇಳ್ತಾರೆ. ಸೊ ಹೌದಾ, ನಿಮ್ಗೆ ಅನ್ಸಿದ್ಯಾ?
yes yes ಖಂಡಿತ. ಶೆಟ್ಟಿಗಳು ಮಾತ್ರ ಯಾಕೆ, ಇಡೀ ಮಂಗಳೂರಿನವರೇ ಇಲ್ಲಿ ರೂಲ್ ಮಾಡ್ತಾ ಇದಾರಲ್ವಾ ಇಂಡಸ್ಟ್ರಿನ. ಸೊ ನೀವು ಇವಾಗ ನೋಡ್ಬೋದು ಕಾಂತಾರದಲ್ಲಿ ಆ, ರಕ್ಷಿತ್ ಶೆಟ್ಟಿ ಸರ್ ಆಗಿರ್ಬೋದು, ರಿಷಬ್ ಶೆಟ್ಟಿ ಸರ್, ಪ್ರಮೋದ್ ಶೆಟ್ಟಿ ಸರ್, ಹಾಗೆ ನಮ್ಮ ರ- ರಾಜ್ ಬಿ ಶೆಟ್ಟಿ ಅಣ್ಣ, ಎಲ್ಲರೂ ಲೈಕ್.
ಹ. ಹ್ಮ್ ಹ್ಮ್
ಆ್ಯಂಡ್ ನೀವು ಬಾಲಿವುಡಲ್ಲಿ ನೋಡಿದ್ರೆ ಐಶ್ವರ್ಯ ರೈ, ಶಿಲ್ಪಾ ಶೆಟ್ಟಿ, ಪೂಜಾ ಹೆಗ್ಡೆ, ಎಷ್ಟು ಜನ ಬೇಕು.
ಹ್ಮ್ ಹ್ಮ್
ಸೊ ಶೆಟ್ಟೀಸ್ ರೂಲ್ಸ್ ರೂಲ್ ಮಾಡ್ತಿದ್ದಾರೆ ನೋಡಿ ಇಂಡಸ್ಟ್ರಿನ.
Full happy.
So S, ಅದೊಂಥರ ಖುಷಿ ಆಗುತ್ತೆ ಎಲ್ಲರೂ ಕೇಳಿದಾಗ. ಓ ಶೆಟ್ಟಿನ ಅಂತ ಕೇಳಿದ ತಕ್ಷಣ ಎಲ್ಲರೂ ಹೇಳ್ತಾರೆ, ಓ ಏನು ಶೆಟ್ಟೀಸ್ ಎಲ್ಲ ಫುಲ್ ಇಂಡಸ್ಟ್ರಿ ರೂಲ್ ಮಾಡೋಕ್ಕೆ ಬಂದ್ಬಿಡ್ತೀರಾ ನೀವು ಮಂಗಳೂರಿಂದ ಅಂತ. ಸೊ ಎಸ್, ನಮ್ಮ ಹತ್ರ ಇದಿದೆ, ಏನೋ ಪೊಟೆನ್ಷಿಯಲ್ ಇದೆ ನಮ್ಮ ಶೆಟ್ಟೀಸ್ ಹತ್ರ.
ಶೆಟ್ಟಿಗಳಂದ್ರೆ ಬ್ಯೂಟಿ ಜಾಸ್ತಿ ಇರುತ್ತೆ, ಅದು ಹೆಂಗೆ ಸಾಧ್ಯ ಅಂತ ಹೇಳಿ?
ಆ ಸಿ ಹಿಂಗ ನಿಮ್ಗೆ ನಿಮಗೂ ಹಾಗೆ ಅನ್ಸತ್ತೆ ಅಲ್ವಾ?
ಹಾ, ಹೌದು.
ಎಸ್, ಮತ್ತಿನ್ನೇನು ಏನು ಹೇಳೋಣ, ಬೈ ಏನೋ ಗಾಡ್ ಗಿಫ್ಟ್ ಅದೆಲ್ಲ ಶೆಟ್ಟೀಸ್ಗಳಿಗೆ.
ಹ್ಮ್ ಓಕೆ
ಶೆಟ್ಟೀಸ್ ಅಂತ ಅಲ್ಲಪ್ಪ, ಎಲ್ಲರೂ ಚೆನ್ನಾಗಿದ್ದಾರೆ. ಬಟ್ then Mangaluru beauties ಅಂತ ಹೇಳಿದ ತಕ್ಷಣ ಒಂದ್ ಸ್ವಲ್ಪ ಜಾಸ್ತಿ ಚೆನ್ನಾಗಿರ್ಬೇಕಲ್ವಾ?
ಓಕೆ, ನಿಮ್ಮ ಈ ಒಂದು ಇಪ್ಪತ್ತಾರು ಇಪ್ಪತ್ತೈದು ವರ್ಷದ ಈ ಜರ್ನಿಯಲ್ಲಿ ನೀವು ಮಾಡಿರುವಂತ ದೊಡ್ಡ ತಪ್ಪೇನು ಅಂತ ಹೇಳಿ, ಯಾವತ್ತೂ ಕಾಡುವಂತ, ಅದು ಕಾಡುತ್ತೆ, ನನಗೆ ಮಾಡಬಾರ್ದಿತ್ತು, ಇದರಿಂದ ನಾನು ನಮ್ಮವ್ರ ನಮ್ಮವರಿಗೆ ನೋವು ಕೊಟ್ಟಿದ್ದೀನಿ, ಇನ್ ಮುಂದೆ ಆತರ ಯಾವತ್ತೂ ಆಗದ ರೀತಿ ನೋಡ್ಕೋತೀನಿ ಅನ್ನೋ ತರ ಇದ್ರೆ ಹೇಳ್ಬಹುದಾ ಅಂತ ಹೇಳಿ.
ದೊಡ್ಡ ತಪ್ಪ ನಾನು to be very honest, when it comes to ನನ್ನ my people, my family, my circle ಅಂದಾಗ I am very very protective about them, be it my friends ಅಥವಾ ಯಾರೇ ಆಗಿರಲಿ.
hmm
ನನ್ನ ಫ್ರೆಂಡ್ಸ್ಗೆಲ್ಲ ಗೊತ್ತು, I am very possessive about my friends also. <laughs> ಅವ್ರು ಅವ್ರಿಗೂ ಗೊತ್ತು.
ಹ್ಮ್
So I am very protective about them also. So ಹಾಗಾಗಿ ಯಾವುದೇ ರೀತಿ ತಪ್ಪಂತೂ ಫ್ಯಾಮಿಲಿ ಫ್ರೆಂಡ್ಸ್ ಅಂತ ಬಂದಾಗ I never go wrong in there.
ಹ್ಮ್
ಇದು ಯಾವುದೇ ರೀತಿ ತಪ್ಪಂತೂ ಆಗಿಲ್ಲ ನನ್ನ ಕಡೆಯಿಂದ, ಏನು ನಾನು ತಪ್ಪನ್ನು ಮಾಡಿಲ್ಲ.
ಓಕೆ. ಹ್ಮ್
because ನಾನು ಅದೇ ಹೇಳಿದ್ನಲ್ಲ, ನಮ್ಮ ಮನೇಲಿ ನಾವು ಎರಡು ಜನ ಮಕ್ಕಳು, ನಂಗೊಬ್ಳು ಅಕ್ಕ ಇದ್ದಾಳೆ.
ಹ್ಮ್
ಸೊ ನಮ್ಮ ಅಪ್ಪ ಯಾರಿಗಾರು ಇಂಟ್ರೊಡ್ಯೂಸ್ ಮಾಡ್ಕೊಡ್ಬೇಕಾದ್ರೆ ಎಷ್ಟು ಜನ ಮಕ್ಕಳು ಅಂತ ಕೇಳಿದ್ರೆ ಒಂದು ಹುಡುಗಿ, ಆಮೇಲೆ ಚಿಕ್ಕದ ಹುಡುಗ ಅಂತಾರೆ.
<laughs> ಹಾ ಹಾ ಹಾ
ಇವತ್ತಿಗೂ ಹಾಗೆ ಅಂತಾರೆ ಅವರು. ಸೊ ಹಾಗಾಗಿ I think ಒಂದು ಹುಡುಗ ಫ್ಯಾಮ್ಲಿನ ಯಾವ ಥರ ಲೈಕ್ ಹೆಂಗೆ ಜಾಸ್ತಿ ಪ್ರೊಟೆಕ್ಟ್ ಮಾಡ್ತಾರಲ್ವ, ಹುಡುಗಿರು ಮಾಡಲ್ಲ ಅಂತಲ್ಲ, ಬಟ್ ಆಮ್ ನಮ್ಮ ಮನೇಲಿ ಗಂಡು ಮಗು ಥರ ನಾನು.
ಹ್ಮ್
ಸೊ ಏನೇ ನನಗೊಂದು ಏನಾದರೂ ಒಂದು ವಿಷಯ ಗೊತ್ತಾದ್ರೂ I they'll see the different face of me.
ಹ್ಮ್
ಆ ಥರ ನಾನು very like calm and composed ಥರ ಇರ್ತೀನಿ, ಆರಾಮಾಗಿ ಮಾತಾಡ್ಕೊಂಡಿರ್ತೀನಿ. ಬಟ್ then ನನ್ನ ಜನಗಳಿಗೆ ಅಥವಾ ನನ್ನ ಫ್ಯಾಮ್ಲಿ ಅಥವಾ ನನ್ನ ಫ್ರೆಂಡ್ಸ್ಗೆ ಏನಾದರೂ ತೊಂದರೆ ಅದು ಇದು ಅಂತಂದರೆ I'm ve I am always there for them.
Okay.
So I can go to any extent to no keep them safe. So ಹಾಗಾಗಿ ನನ್ನ ಕಡೆಯಿಂದ ಏನು ಮಿಸ್ಟೇಕ್ಸ್ ಅಂತೂ ಆಗಿಲ್ಲ. ನಾನು ಇವತ್ತಿಗೂ ರಿಗ್ರೆಟ್ ಅಂತೂ ಯಾವುದಕ್ಕೂ ಮಾಡಲ್ಲ.
ಹ್ಮ್
ಮೇ ಬಿ ಕೆಲವೊಂದು ಪ್ರಾಜೆಕ್ಟ್ಸ್ಗಳು ನಾನು ಬಿಟ್ಟಿದ್ದೀನಿ, ಅದು ಹೇಳೋದು ಬೇಡ ಸುಮ್ಮನೆ.
ಹ್ಮ್
ಆ ಪ್ರಾಜೆಕ್ಟ್ಗಳು ಇವಾಗ ನಾನು ಯಾವ್ದು ಬಿಟ್ಟಿದ್ದೆ ಅದು ಸೂಪರ್ ಹಿಟ್ಟು ಆಗಿದೆ.
ಹ್ಮ್
ಸೊ ಅದೊಂದು ಕೆಲವೊಂದು ಕಡೆ ರಿಗ್ರೆಟ್ ಆಗತ್ತೆ.
ಹ್ಮ್
ಆ, ಹೇಳ್ತಾರಲ್ಲ, don't judge a book by its cover ಅಂತ. ಸೊ ನಾನು ಫಸ್ಟ್ ಅದನ್ನ ನೋಡ್ಬೇಕಾದ್ರೆ ಅನ್ಕೊಂಡಿದ್ದೆ, ಅದು ಕೆಲವೊಂದು ಕಾರಣಗಳಿಂದ ಆ ಥರ ಜಡ್ಜ್ ಮಾಡಿ ಅಂತಲ್ಲ, ಅದೇನೋ ಕಾರಣಗಳಿಂದ ಅದು ಪ್ರಾಜೆಕ್ಟ್ ಮಾಡೋಕ್ಕಾಗಿರಲಿಲ್ಲ.
ಹ್ಮ್
ಬಟ್ then ಇವಾಗ ಅನ್ಸುತ್ತೆ, ಓ ನಾನು ಏನಕ್ಕಾದ್ರು ಬಿಟ್ಟೆ ಆ ಪ್ರಾಜೆಕ್ಟ್ನ, ಮಾಡಿದ್ರೆ ಇಷ್ಟೊತ್ತಿಗೆ ಇನ್ನೂ ಒಂದು ಒಳ್ಳೆ ಲೆವೆಲಲ್ಲಿ ಇರ್ಬೋದಿತ್ತು ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅಷ್ಟೇ, ಇಂಡಸ್ಟ್ರಿಲಿ ಒಂದಿಷ್ಟು ಪ್ರಾಜೆಕ್ಟ್ಗಳ ಬಗ್ಗೆ ನಾನು ಮಾಡದೇ ಇರೋ ಬಿಟ್ಟಿರೋ ಕೆಲಸಗಳ ಬಗ್ಗೆ ರಿಗ್ರೆಟ್ ಇದೆ ಹೊರತು ತಪ್ಪಂತೂ ನಾನು ಖಂಡಿತವಾಗ್ಲೂ ನಾನು ಯಾವತ್ತೂ ಓಕೆ ನಾನು ಕೂತ್ಕೊಂಡು ಓಕೆ ಈ ಥರ ಮಾಡಿದೆ, ತಪ್ಪು ಮಾಡಿದೆ, ಯಾರಿಗೋ ತೊಂದರೆ ಮಾಡಿದ್ದೀನಿ, I am not that person.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.